ದರ್ಶನ್ಗೆ ಬಿಗ್ ರಿಲೀಫ್ ಅನ್ನ ಕೊಟ್ಟಿದೆ ಕೋರ್ಟ್. ಶೂಟಿಂಗ್ಗೆ ವಿದೇಶಕ್ಕೆ ಹೋಗೋದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿಬಿಟ್ಟಿದೆ. ಈಗ ವಿದೇಶಕ್ಕೆ ಹೋಗೋದಕ್ಕೆ ಅನುಮತಿಯನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ರು ನಟ darshan ಅವರು. ಸದ್ಯ darshan ಅವರು ಸಲ್ಲಿಸಿದಂತ ಅರ್ಜಿ ಕೋರ್ಟ್ನಲ್ಲಿ ಈಗ ಗ್ರೀನ್ ಸಿಗ್ನಲ್ ಇದೆ. ಆ ಮೂಲಕವಾಗಿ ವಿದೇಶಕ್ಕೆ ಹೋಗೋದಕ್ಕೆ ನಟ darshan ಅವರಿಗೆ ಪರ್ಮಿಷನ್ ಅನ್ನ ನೀಡಲಾಗಿದೆ. 64ನೆಯ ಸಿಸಿಎಚ್ ನ್ಯಾಯಾಲಯದಲ್ಲಿ ನಡೆದಂತ ಅರ್ಜಿ ವಿಚಾರಣೆ. ನಟ darshan ಅವರು ಸಿನಿಮಾ ಶೂಟಿಂಗ್ಗೆ ದುಬೈ ಹಾಗೂ ಯುರೋಪ್ಗೆ ಹೋಗೋದಕ್ಕೆ ಅನುಮತಿಯನ್ನ ಕೇಳಿದ್ರು. ಶೂಟಿಂಗ್ ಹಿನ್ನೆಲೆಯಲ್ಲಿ ವಿದೇಶಕ್ಕೆ ಹೋಗೋದಕ್ಕೆ ಅನುಮತಿಯನ್ನ ಕೋರಿದ್ರು darshan ಅವರು. ಅರ್ಜಿಯನ್ನ ವಿಚಾರಣೆ ಮಾಡಿ ಸದ್ಯ ಈಗ darshan ಅವರ ವಿದೇಶ ಪ್ರಯಾಣಕ್ಕೆ ಅನುಮತಿಯನ್ನ ನೀಡಲಾಗಿದೆ. ಜೂನ್ 1ರಿಂದ 25ರವರೆಗೆ ವಿದೇಶಕ್ಕೆ ಹೋಗೋದಕ್ಕೆ ಅನುಮತಿಯನ್ನ ನೀಡಲಾಗಿದೆ. ಡೆವಿಲ್ ಸಿನಿಮಾ ಶೂಟಿಂಗ್ ಹಿನ್ನೆಲೆಯಲ್ಲಿ ವಿದೇಶಕ್ಕೆ ಹೋಗೋದಕ್ಕಂತಾನೆ ಅನುಮತಿಯನ್ನ ಕೇಳಿದ್ರು. ನ್ಯಾಯಾಲಯದಿಂದ ಸದ್ಯ ಅನುಮತಿಯನ್ನ ಪಡೆಯಲಾಗಿದೆ. ಡೆವಿಲ್ ಸಿನಿಮಾ ಟೀಮ್ ಕೇಳಿತ್ತು, ಸದ್ಯ ಅನುಮತಿಯನ್ನ ನೀಡಲಾಗಿದೆ. 64ನೆಯ ಸಿಸಿಎಚ್ ನ್ಯಾಯಾಲಯ darshan ಅವರು ವಿದೇಶ ಹೋಗೋದಕ್ಕೆ ಅನುಮತಿಯನ್ನ ನೀಡಲಾಗಿದೆ. ಈ ಮೂಲಕವಾಗಿ, ಯಾಕಂದ್ರೆ ಆರಂಭಿಕವಾಗಿ darshan ಅವರಿಗೆ ಕೋರ್ಟ್ ವ್ಯಾಪ್ತಿಯನ್ನ ಬಿಟ್ಟು ಹೋಗಬಾರ್ದಿತ್ತು, ಬೆಂಗಳೂರಿನ ಕೋರ್ಟ್ ವ್ಯಾಪ್ತಿ ಬಿಟ್ಟು ಹೊರಗಡೆ ಹೋಗಬಾರ್ದಿತ್ತು. ಅದಾದ್ಮೇಲೆ ಮತ್ತೆ ಅರ್ಜಿ ಹಾಕ್ತಾರೆ, ಅವಕಾಶ ಸಿಗುತ್ತೆ. ಆಮೇಲೆ ದೇಶದಲ್ಲಿ ಎಲ್ಲೂ ಓಡಾಡೋದು ಬೇಕಾದರೂ ಕೂಡ ಪರ್ಮಿಷನ್ ಸಿಗುತ್ತೆ. ಅದಾದ ಮೇಲೆ ಸಿನಿಮಾ ಶೂಟಿಂಗ್ ಪರ್ಮಿಷನ್ ತಗೊಳ್ತಾರೆ, ಆರೋಗ್ಯ ಹಿನ್ನೆಲೆ ಮೆಡಿಕಲ್ ಗ್ರೌಂಡ್ಸ್ ಇರುತ್ತೆ. ಇತ್ತೀಚೆಗಷ್ಟೇ ಸಿನಿಮಾ ಶೂಟಿಂಗ್ ಮಾಡೋದಕ್ಕೆ ನಾವು ವಿದೇಶಕ್ಕೆ ಹೋಗಬೇಕು, ದುಬೈ ಮತ್ತು ಯುರೋಪ್ಗೆ ಹೋಗೋದಕ್ಕೆ ಅನುಮತಿ ಬೇಕನ್ನೋದಾಗಿ ಕೋರ್ಟ್ ಮೆಟ್ಟಿಲ್ ಹತ್ತಿದ್ರು. ಆ ಬಗ್ಗೆ ಒಂದು ಅರ್ಜಿ ಕೂಡ ಸಲ್ಲಿಸಿದ್ರು. ಸದ್ಯ ಆ ಅರ್ಜಿಯನ್ನ ವಿಚಾರಣೆ ಮಾಡಿರುವಂತಹ 64ನೆಯ ಸಿಸಿಎಚ್ ಕೋರ್ಟ್ ಈಗ ಪರ್ಮಿಷನ್ ಕೊಟ್ಟಿದೆ. darshan ಅವರು ಜೂನ್ 1ನೇ ತಾರೀಕಿನಿಂದ 25ನೇ ತಾರೀಕುವರೆಗೂ ವಿದೇಶಕ್ಕೂ ಹೋಗಬಹುದು. ಈಗಾಗಲೇ ಗೊತ್ತಿರೋ ಹಾಗೆ ಡೆವಿಲ್ ಸಿನಿಮಾವನ್ನ ಕೈಗೆತ್ತಿಕೊಂಡಿದ್ದಾರೆ. ಸಿನಿಮಾದ ಚಿತ್ರೀಕರಣ ಕೂಡ ಮೈಸೂರಿನ ಕೆಲ ಭಾಗದಲ್ಲಿ ಇತ್ತೀಚೆಗಷ್ಟೇ ಆಗಿತ್ತು. ಮತ್ತೆ ಸುದೀರ್ಘವಾಗಿ ಜೈಲಿನಿಂದ ವಾಪಸ್ ಬರ್ತಿದ್ದಂತೆ ಡೆವಿಲ್ ಚಿತ್ರದ ಚಿತ್ರೀಕರಣದಲ್ಲೂ ಕೂಡ ಭಾಗಿಯಾಗಿದ್ರು. ಅದರ ಬೆನ್ನಲ್ಲೇ ಸಿನಿಮಾದ ಶೂಟಿಂಗಿನ ಭಾಗವಾಗಿ ವಿದೇಶಕ್ಕೂ ಹೋಗಬೇಕು, ದುಬೈಗೆ ಮತ್ತೆ ಯುರೋಪ್ ದೇಶಗಳಿಗೆ ಹೋಗಿ ಚಿತ್ರೀಕರಣ ಮಾಡಬೇಕನ್ನೋದಾಗಿ ಅನುಮತಿಗೋಸ್ಕರನೇ ಕೋರ್ಟ್ ಮೆಟ್ಟಿಲು ಹತ್ತಿರ್ತಾರೆ. ಸದ್ಯ ಆ ಸಂಬಂಧ ಅರ್ಜಿಯನ್ನ ವಿಚಾರಣೆ ಮಾಡಿರುವಂತಹ ನ್ಯಾಯಾಲಯ darshan ಅವರಿಗೆ ಅನುಮತಿಯನ್ನ ಕೊಟ್ಟಿದೆ.
ಈ ಮೂಲಕವಾಗಿ ಶೂಟಿಂಗ್ಗೆ ವಿದೇಶಕ್ಕೆ ಹೋಗೋದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಯಾಕಂದ್ರೆ ಆರಂಭಿಕವಾಗಿ ಈ ಪ್ರಕರಣ ಆದಂಥ ಸಂದರ್ಭದಲ್ಲಿ ಸಾಕಷ್ಟು ತೊಡಕುಗಳಿತ್ತು. ಷರತ್ತುಬದ್ಧವಾಗಿ ಅವ್ರಿಗೆ ಜಾಮೀನನ್ನ ಕೊಟ್ಟಿರೋದು. ಪ್ರಕರಣದಲ್ಲಿ ಈಗ ಅವರು ಜಾಮೀನ್ ಮೇಲೆ ಹೊರಗಿರೋದು. ಆ ಸಂದರ್ಭದಲ್ಲೇ ಸಿನಿಮಾ ಶೂಟಿಂಗ್ ಮಾಡೋದಕ್ಕೆ ಅನುಮತಿ ಕೇಳ್ತಾರೆ. ಅದಾದ್ಮೇಲೆ ಬೇರೆ ಬೇರೆ ಕಡೆ ಓಡಾಡೋದಕ್ಕೂ ಕೂಡ ಪರ್ಮಿಷನ್ ಸಿಗುತ್ತೆ. ಯಾಕಂತಂದ್ರೆ ಸಾಕ್ಷಿ ನಾಶ ಆಗುವಂಥ ಹಲವು ವಿಚಾರಗಳಿರ್ತವೆ. ಪರ್ಮಿಷನ್ ಕೊಡೋದು ಮುನ್ನವೇ ಹಲವು ಷರತ್ತುಗಳನ್ನ ಹಾಕಲಾಗಿತ್ತು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ senior crime reporter Ajay. Ajay, ಈಗ ಪರ್ಮಿಷನ್ ಸಿಕ್ಕಿದೆಯಲ್ಲ, ಈಗ ಜೂನ್ 1ರಿಂದ 25ರವರೆಗೂ ಎಸ್ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ. ಸೊ ಒಟ್ಟಿನಲ್ಲಿ ಈಗ darshan ಅವರಿಗೆ ಡೆವಿಲ್ ಸಿನಿಮಾದ ಶೂಟಿಂಗ್ಗೆ ಫಾರಿನ್ಗೆ ಹೋಗೋದಕ್ಕೆ ಅನುಮತಿ ಸಿಕ್ಕಿದೆ. ಯಾಕಂದ್ರೆ darshan ಅವರ ಡೆವಿಲ್ ಸಿನಿಮಾ ಬಹು ನಿರೀಕ್ಷೆಯನ್ನ ಹುಟ್ಟುಹಾಕಿದೆ. ಯಾಕಂದ್ರೆ ಡೆವಿಲ್ ಸಿನಿಮಾ ಮೊದಲೇ ಆರಂಭ ಆಗಿತ್ತು. ಆದರೆ ಯಾವಾಗ ರೇಣುಕಾಸ್ವಾಮಿ ಹತ್ಯೆಯ ಪ್ರಕರಣ ಆಗತ್ತೆ, darshan ಅವ್ರಿಗೆ ಜೈಲಲ್ಲಿರಬೇಕಾಗತ್ತೆ ವಿಚಾರಣಾಧೀನ ಕೈದಿಯಾಗಿ, ಆ ಮೂಲಕವಾಗಿ ಸಿನಿಮಾ ಶೂಟಿಂಗ್ ಹಾಗೆ ಸ್ಥಗಿತ ಆಗಿತ್ತು. ಇತ್ತೀಚೆಗಷ್ಟೇ ಬೇಲ್ ಮೇಲೆ ಹೊರಬರ್ತಿದ್ದಂತೆ ಬೆನ್ನೋವಿರುತ್ತೆ ಅವ್ರಿಗೆ, ಆಸ್ಪತ್ರೆಯಲ್ಲಿರ್ತಾರೆ. ಅದಾದ ಮೇಲೆ ಮತ್ತೆ ಸಿನಿಮಾ ಶೂಟಿಂಗಲ್ಲಿ ಬ್ಯುಸಿ ಆಗ್ತಾರೆ. ಮೈಸೂರಿನ ಕೆಲ ಭಾಗದಲ್ಲಿ ಸಿನಿಮಾ ಶೂಟಿಂಗ್ಗಳು ಕೂಡ ನಡೆಯುತ್ತೆ. ಈಗ ಅದೇ ಸಿನಿಮಾ ಶೂಟಿಂಗ್ ಮಾಡೋದಕ್ಕೆ ವಿದೇಶಕ್ಕೆ ಹೋಗಬೇಕು. ಅದರಲ್ಲೂ ಅವರು ಉಲ್ಲೇಖ ಮಾಡಿರೋದು ದುಬಾಯ್ ಮತ್ತು ಯುರೋಪ್, ಈ ಎರಡು ಕಂಟ್ರಿಗಳಿಗೆ ಹೋಗಿ ಚಿತ್ರದ ಚಿತ್ರೀಕರಣ ಆಗಬೇಕನ್ನುವಂಥದ್ದು. ಎಸ್, ನಮ್ಮ ಜೊತೆ ಮತ್ತೆ ಜಾಯ್ನ್ ಆಗಿದ್ದಾರೆ ನಮ್ಮ senior crime reporter Ajay. Ajay, ಈಗ ಈ ಯಾವ ರೀತಿಯಾದಂಥ ಒಂದು ಅರ್ಜಿಯನ್ನ ಮೊದಲು ಯಾವಾಗ ಹಾಕಿದ್ರು, ಸದ್ಯ ಇವತ್ತು ಕೋರ್ಟ್ನಲ್ಲಿ ಯಾವ ರೀತಿಯಾದಂಥ ಷರತ್ತುಗಳನ್ನ ಕೊಟ್ಟು ಅವ್ರಿಗೆ ಈಗ ಹೋಗೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಜಯ್?
ಅಖಿಲೇಶ್, ಏನು ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊನೆಗೂ ಕೂಡ ದರ್ಶನ್ಗೆ ಮತ್ತಷ್ಟು ರಿಲೀಫ್ ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಆಯ್ತು, ರೆಗ್ಯುಲರ್ ಬೇಲು ಕೂಡ ಆಗಿದೆ, ಆಲ್ಮೋಸ್ಟ್ ಕೂಡ ರಿಲೀಫ್ ಅಲ್ಲಿ ಇದ್ದಾರೆ. ಆದ್ರೆ ಈ ಒಂದು ಪ್ರಕರಣ ಸಂಪೂರ್ಣವಾಗಿ ಇದುವರೆಗೂ ಮುಗ್ದಿಲ್ಲ. ಆದ್ರೆ ಈ ಒಂದು ಕೆಲವೊಂದಷ್ಟು ಸಿನಿಮಾಗಳಿಗೆ ಅವ್ರ ಪ್ರೊಡ್ಯೂಸರ್ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಜೊತೆಗೆ ಪರ್ಮಿಷನ್ ಬೇಕಾಗುತ್ತೆ. ಯಾಕಂದ್ರೆ ಒಂದು ಫಸ್ಟ್ ರೆಗ್ಯುಲರ್ ಬೇಲ್ ಅನ್ನ ಕೊಡುವಂತ ಸಂದರ್ಭದಲ್ಲಿ ನ್ಯಾಯಾಲಯ ಕೆಲವೊಂದಷ್ಟು ಕಂಡೀಷನ್ ಹಾಕಿತ್ತು. ಅಂದ್ರೆ ವಿಚಾರಣಾ ಏನು ಆಯ್ಕೆ ಇದೆ, ಅಂದ್ರೆ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕು ಅಂತಂದ್ರೆ ಖುದ್ದು ನ್ಯಾಯಾಲಯಕ್ಕೆ ಪರ್ಮಿಷನ್ ತೆಗೆದುಕೊಂಡು ಹೋಗ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ವಿಚಾರಣಾ ನ್ಯಾಯಾಲಯದ ವ್ಯಾಪ್ತಿ ಬಿಟ್ಟು ಎಲ್ಲೂ ಹೋಗಿಲ್ಲ, ಅಂದ್ರೆ ಬೆಂಗಳೂರು ಬಿಟ್ಟು ಎಲ್ಲೂ ಹೋಗಿಲ್ಲ ಅಂತ ಕೆಲವೊಂದಷ್ಟು ಕಂಡೀಷನ್ ಮೇಲೆ ದರ್ಶನ್ಗೆ ಮೊದಲನೇ ಬಾರಿ ರೆಗ್ಯುಲರ್ ಬೇಲ್ ಅನ್ನ ಸ್ಯಾಂಕ್ಷನ್ ಕೂಡ ಮಾಡಲಾಗಿತ್ತು. ಅದಾದ ನಂತರ ಮತ್ತೆ ತಾಯಿಗೆ ಹುಷಾರಿಲ್ಲ, ಮೈಸೂರಿಗೆ ಹೋಗ್ಬೇಕು ಅಂತ ಹೇಳಿ ಪರ್ಮಿಷನ್ ಮನವಿಯನ್ನ ಮಾಡಿದ್ರು darshan ಪರ ವಕೀಲರು ಕೂಡ. ಆ ಒಂದು ಸಂದರ್ಭದಲ್ಲಿ ಮೈಸೂರಿಗೆ ಹೋದಕ್ಕೆ ಅಲ್ಲಿ ಕೂಡ ಪರ್ಮಿಷನ್ ಸಿಕ್ಕಿದ್ದು. ಇದೀಗ ಶೂಟಿಂಗ್ ಆಗಿ ವಿಚಾರವನ್ನ ಮುಂದಿಟ್ಕೊಂಡು ಮತ್ತೆ ಯುರೋಪ್ ಹಾಗೂ ದುಬೈನಲ್ಲಿ ಕೆಲವೊಂದಷ್ಟು ಜಾಗಕ್ಕೆ ಹೋಗ್ಬೇಕು ಅಂತ ಹೇಳಿ darshan ಪರ ವಕೀಲರು ಕೂಡ ಶೂಟಿಂಗ್ ಆಗಿ ಪರ್ಮಿಷನ್ ಆಗ್ಬೇಕು ಅಂತ ಹೇಳಿ ಮನವಿನ ಕೂಡ ಸಲ್ಲಿಸಿದ್ರು. ಹೀಗಾಗಿ ಇವತ್ತು ಅರ್ಜಿಯನ್ನ ಸಂಬಂಧ ಕೆಲವೊಂದಷ್ಟು ಆದೇಶವನ್ನ 64ನೇ CCH ನ್ಯಾಯಾಲಯ ಕೂಡ ಕೊಟ್ಟಿರುವಂತದ್ದು. ವಿದೇಶಕ್ಕೆ ಹಾರಲು ನಟ ದರ್ಶನ್ಗೆ ಇದೀಗ ಪರ್ಮಿಷನ್ ಕೂಡ ಸಿಕ್ಕಿದೆ. ಅದು ಕೂಡ 64ನೇ CCH ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿರುವಂತಹ IP Naik ಏನಿದ್ರೆ ಆ ಒಂದು ಪೀಠದಿಂದ ಆದೇಶ ಕೂಡ ಸಿಕ್ಕಿದೆ. ಈ ದುಬೈ ಹಾಗೂ ಯುರೋಪ್ಗೆ ಹೋಗಲು ಅನುಮತಿಯನ್ನ ಕೇಳಿದಂತ ನಟ darshan ಪರ ವಕೀಲರು ಕೂಡ ಸಾಕಷ್ಟು ಖುಷಿಯಲ್ಲೇ ಇದ್ರೆ. ಯಾಕಂದ್ರೆ ಶೂಟಿಂಗ್ ಇಂದಲೇ ವಿದೇಶಕ್ಕೆ ಹೋಗ್ಬೇಕು ಅಂತ ಹೇಳಿ ಮನವಿನ ಕಳೆದ ಬಾರಿ ಕೂಡ ಸಲ್ಲಿಸಿದ್ರು. ಇದಕ್ಕೆ ವಿರೋಧ ಕೂಡ ಸಾಕಷ್ಟು ಇತ್ತು. ಯಾಕಂದ್ರೆ darshan ಏನು ದುಬೈ ಹಾಗೂ ಯುರೋಪ್ಗೆ ಹೋಗ್ಬೇಕು ಅಂತ ಹೇಳಿ ಅನುಮತಿಯನ್ನ ಕೇಳಿದ್ರಲ್ಲ, ಆ ಒಂದು ಸಂದರ್ಭದಲ್ಲಿ ಕೂಡ ಪೊಲೀಸರ ಪರ ವಕೀಲರು ಕೂಡ ಯಾವುದೇ ಕಾರಣಕ್ಕೂ ದರ್ಶನ್ಗೆ ಬೇರೆ ವಿದೇಶಕ್ಕೆ ಹೋಗೋದಕ್ಕೆ ಅನುಮತಿಯನ್ನ ಕೊಡಬಾರ್ದು, ಯಾಕಂದ್ರೆ ವಿದೇಶಕ್ಕೆ ಹೋದ್ರೆ ಆತ ವಾಪಸ್ ಬರದೇ ಕೂಡ ಇರ್ಬೋದು, ಯಾಕಂದ್ರೆ ಸಾಕ್ಷಿಗಳ ಮೇಲೆ ಬೆದರಿಕೆ ಬೇರೆ ಕಡೆ ಹೋಗಿ ಮಾಡ್ಬೋದು ಅಂತ ಹೇಳಿ ಕೆಲವೊಂದಷ್ಟು ಅಂಶಗಳನ್ನ ಉಲ್ಲೇಖವನ್ನ ಮಾಡಿಕೊಂಡು 64ನೇ CCSಗೆ ಮನವಿನ ಆಕ್ಷೇಪಣಾ ಸಲ್ಲಿಕೆಯನ್ನು ಕೂಡ ಮಾಡಲಾಗಿತ್ತು. ಇವತ್ತು ಕೂಡ ಆದೇಶವನ್ನ ಕಾಯ್ದಿರಿಸಲಾಗಿತ್ತು. ನಂತರ ಇವತ್ತು ಕೂಡ ಆದೇಶವನ್ನ ಓದಿದಂತ ನ್ಯಾಯಾಧೀಶರು ಆಯ್ತು, ದರ್ಶನ್ಗೆ ಬೇರೆ ದೇಶಕ್ಕೆ ಹೋಗಿ ಶೂಟಿಂಗ್ ನಲ್ಲಿ ಪಾಲ್ಗೊಳ್ಳೋದಕ್ಕೆ ಕೂಡ ಪರ್ಮಿಷನ್ ಸಿಕ್ಕಿರುವಂತದ್ದು. ಎಲ್ಲ ಒಂದ್ ಕಡೆ ದರ್ಶನ್ಗೆ ನಿಜಕ್ಕೂ ಕೂಡ ಸಾಕಷ್ಟು ಖುಷಿಯಲ್ಲಿದ್ರೆ, ಜೊತೆಗೆ ನಿರ್ಮಾಪಕರು ಕೂಡ ಸೇರಿದಂತೆ ಈ ಒಂದು ಚಿತ್ರದ ಕೆಲವೊಂದಷ್ಟು ಈಗಾಗಲೇ 2-3 ಫಿಲಂ ಅವ್ರ ಕೈಯಲ್ಲಿದೆ. ಹೀಗಾಗಿ ಡೆವಿಲ್ ಅನ್ನಂತ ಮೂವಿ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಜಾಗಗಳಿಗೆ ಹೋಗ್ಬೇಕಂತ ಮನವಿ ಸಿಕ್ಕಿದ್ರು. ಹೀಗಾಗಿ ಅವ್ರಿಗೆ ಒಂದು ಸಂಪೂರ್ಣವಾದಂತ ರಿಲೀಫ್ ಸಿಕ್ಕಿದೆ ಹೊರದೇಶಕ್ಕೆ ಹೋಗಿ ಶೂಟಿಂಗ್ ನಲ್ಲಿ ಪಾಲ್ಗೊಳ್ಳೋದಿಕ್ಕೆ. ಅಖಿಲೇಶ್.
ಎಸ್, ಧನ್ಯವಾದಗಳು ಅಜಯ್ ಗೌಡ ತಮ್ಮೆಲ್ಲ ಮಾಹಿತಿಗೆ.